ಕಟ್ಟೆಮಾಡು ಶ್ರೀ ಮಹಾಮೃತ್ಯುಂಜಯ ಮಹದೇಶ್ವರ ಸನ್ನಿಧಿಯ ಪಾರಂಪರಿಕ ತಕ್ಕ ಮುಖ್ಯಸ್ಥ ಸ್ಥಾನವನ್ನು ನಂದೇಟಿರ ಕುಟುಂಬಕ್ಕೆ ನೀಡಬೇಕು ಎನ್ನುವ ಮೂಲಕ ಅಖಿಲ ಕೊಡವ ಸಮಾಜ ಕಟ್ಟೆಮಾಡು ವಿವಾದಕ್ಕೆ ಟ್ವಿಸ್ಟ್ ನೀಡಿದೆ. ಹಾಲೇರಿ ಅರಸರಿಗೂ ಹಿಂದೆ ಸ್ಥಾಪನೆಯಾದ ಮಹದೇಶ್ವರ ಕ್ಷೇತ್ರಕ್ಕೆ ಅಮ್ಮ ಕೊಡವ ಸಮುದಾಯದ ಪರಿಯಪ್ಪಮ್ಮನ ಮತ್ತು ಕೊಡವ ಮನೆತನದ ನಂದೇಟಿರ ಕುಟುಂಬಕ್ಕೆ ತಕ್ಕ ಮುಖ್ಯಸ್ಥ ಸ್ಥಾನ ನೀಡಲಾಗಿತ್ತು. ಈ ಸ್ಥಾನವನ್ನು ಬದಲಾಯಿಸಿರುವುದು ಸಂಶಯಕ್ಕೆ ಎಡೆ ಮಾಡಿದೆ ಎಂದು ಸಮಾಜದ ಅಧ್ಯಕ್ಷ ಪರದಂಡ ಸುಬ್ರಹ್ಮಣ್ಯ ಕಾವೇರಪ್ಪ ಮಡಿಕೇರಿಯಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಆರೋಪಿಸಿದ್ದಾರೆ. ಈವರೆಗೆ ತಮ್ಮ ಅಭಿಪ್ರಾಯ ಮಂಡಿಸಲು ವೇದಿಕೆ ಸಿಗದ ಕಾರಣ ಇದೀಗ ಮಾಧ್ಯಮಗಳ ಮುಂದೆ ಬಂದಿದ್ದೇವೆ ಎಂದ ಅವರು, ರಾಜ್ಯವಲ್ಲದೆ ಹೊರ ರಾಜ್ಯಗಳಲ್ಲೂ ಮನ್ನಣೆ ಇರುವ ಕೊಡವ ಉಡುಪನ್ನು ಕೊಡಗಿನ ದೇವಾಲಯವೊಂದರಲ್ಲಿ ನಿರ್ಬಂಧಿಸಿರುವುದು ವಿಷಾದನೀಯ ಎಂದರು. ವಸ್ತ್ರದ ಬಗ್ಗೆ ತಗಾದೆ ತೆಗೆದ ಕೆಲವರು ಪ್ರಶ್ನಿಸಿದವರ ಮೇಲೆ ಹಲ್ಲೆ ನಡೆಸಿದ್ದಾರೆ. ಮಹಿಳೆಯರ ಮೇಲೆ ದೌರ್ಜನ್ಯವೆಸಗಲಾಗಿದೆ. ಈ ಬಗ್ಗೆ ಪೊಲೀಸರು ವಿಚಾರಣೆ ನಡೆಸಬೇಕಾದ ಅಗತ್ಯವಿದೆ ಎಂದು ಸುಬ್ರಹ್ಮಣಿ ಹೇಳಿದರು. ಕಟ್ಟೆಮಾಡುವಿನಲ್ಲಿದ್ದ ಮಹದೇಶ್ವರ ಸನ್ನಿಧಿಯ ಹೆಸರನ್ನು ಬದಲಾಯಿಸಲಾಗಿದೆ. ಬಾಡಗರ ಕೇರಿ ಮೃತ್ಯುಂಜಯ ದೇವಸ್ಥಾನದ ಖ್ಯಾತಿಯನ್ನು ಕುಂದಿಸಲು ಹುನ್ನಾರ ನಡೆದಿದೆ. ಅರ್ಚಕ ವಿಘ್ನೇಶ್ವರ ಭಟ್ ಅವರ ನಡೆಯು ಸಂಶಯಕ್ಕೆ ಕಾರಣವಾಗಿದೆ. ಕೆಲವು ಪ್ರಭಾವಿಗಳು, ಜಾತಿವಾದಿಗಳು ಮತ್ತು ಅರ್ಚಕರು ಸೇರಿ ಹೊರಗಿನ ತಂತ್ರಿಗಳ ಜೊತೆ ಸೇರಿ ಮುಗ್ಧ ಜನರ ದಿಕ್ಕು ತಪ್ಪಿಸಿ ದೇವಾಲಯದ ಹೆಸರನ್ನೇ ಬದಲಾಯಿಸಿ ಕುತಂತ್ರದಿಂದ ಇಲ್ಲದ ಸಂಪ್ರದಾಯವನ್ನು ಹೇರಲು ಆಡಳಿತ ಮಂಡಳಿ ಅಸಂವಿಧಾನಿಕ ಕ್ರಮ ಕೈಗೊಂಡಿದೆ ಎಂದು ಸುಬ್ರಹ್ಮಣಿ ಆರೋಪಿಸಿದರು. ದೇಗುಲ ನಿರ್ಮಾಣಕ್ಕೆ ಕೊಡವರು, ಕೊಡವ ಭಾಷಿಗರು ಮತ್ತಿತರ ದಾನಿಗಳಿಂದ ದೇಣಿಗೆ ಪಡೆಯಲಾಗಿದೆ. ದೇಗುಲ ಪ್ರವೇಶಕ್ಕೆ ನಿರ್ಬಂಧಿಸಿರುವುದು ಕೊಡವರನ್ನು ಹೊರಗಿಡುವ ಪ್ರಯತ್ನ ಎಂದು ಆರೋಪಿಸಿದ ಸುಬ್ರಹ್ಮಣಿ, ಆಡಳಿತ ಮಂಡಳಿಯನ್ನು ರದ್ದು ಮಾಡಿ ಸರ್ಕಾರವು ದೇವಾಲಯವನ್ನು ವಹಿಸಿಕೊಳ್ಳಬೇಕೆಂದು ಆಗ್ರಹಿಸಿದರು.
ಕಟ್ಟೆಮಾಡು ಪಾಪಳಕೇರಿ ಮಹಾದೇವ ದೇವರ ದೇವಸ್ಥಾನ ಸುಮಾರು 1000 ವರ್ಷಗಳ ಇತಿಹಾಸವಿದ್ದು, ಅದು ಕೊಡಗಿನಲ್ಲಿ ಪಾಲೇರಿ ರಾಜವಂಶ ಸ್ಥಾಪನೆಯಾಗುವ ಮೊದಲೇ ಇದ್ದ ಸ್ಥಾನ ಮತ್ತು ಆ ಸ್ಥಾನಕ್ಕೆ ಹೊಂದಿಕೊಂಡಂತೆ ಸುಮಾರು 3 ಎಕರೆ ಜಾಗವು ದೇವರ ಹೆಸರಿನಲ್ಲಿ ಇದ್ದದ್ದು. ಅಲ್ಲದೆ ಅದು ಪಾಪಳಕೇರಿಯ ತಕ್ಕ ಮುಖ್ಯಸ್ಥರಾದ ಪರಿಯಪ್ಪಮ್ಮನ ಅಮ್ಮ ಕೊಡವ ಜನಾಂಗದವರ ಸುಪರ್ದಿಯಲ್ಲಿ ಇದ್ದದ್ದು ವಾಸ್ತವಾಂಶ. ಪಾಪಳಕೇರಿಯು ಕಟ್ಟೆಮಾಡು ಗ್ರಾಮದ ಒಂದು ಕೇರಿಯಾಗಿದ್ದು, ನಂದೇಟಿರ ಕುಟುಂಬ ಊರಿನ ತಕ್ಕ ಮುಖ್ಯಸ್ಥರು. ಆದಾಗ್ಯೂ ಈ ಜೀರ್ಣೋದ್ಧಾರಗೊಂಡ ದೇವಸ್ಥಾನಕ್ಕೆ ಪಾರಂಪರಿಕ ಪರಿಯಪ್ಪಮ್ಮನ ಮತ್ತು ನಂದೇಟಿರ ಕುಟುಂಬದವರನ್ನು ತಕ್ಕ ಮುಖ್ಯಸ್ಥರನ್ನಾಗಿ ಮುಂದುವರೆಸದಿರುವುದು ಸಂಶಯಕ್ಕೆ ಎಡೆಮಾಡಿದೆ. ಸಾವಿರಾರು ವರ್ಷಗಳ ಪ್ರಾಚೀನತೆಯ ಕೊಡವ ಮತ್ತು ಕೊಡವ ಭಾಷಿಕ ಜನಾಂಗದವರ ಪಾರಂಪರಿಕ ಉಡುಪು, ಆಭರಣ, ಕುಪ್ಯಚಾಲೆ, ಪೀಚಕತ್ತಿ, ಕೊಡವತಿ ಪೊಡಿಯ, ಕೊಕ್ಕೆತಾತಿ, ಪತ್ತಾಕು, ಕಟ್ಟಿಬಳೆ, ತೊಡಂಗು, ಗೆಜ್ಜೆತಂಡ ಪವಿತ್ರ. ಈ ದೇವಸ್ಥಾನ ನಡೆದು ಬಂದದ್ದು ಕೊಡವ ಮತ್ತು ಕೊಡವ ಭಾಷಿಕ ಜನಾಂಗದವರ ಸೇವೆ ಮತ್ತು ಆಚರಣೆ ನಡಪುಗೆ ಅನುಗುಣವಾಗಿ. ದೇವಸ್ಥಾನ ಆಕ್ರಮಣಕ್ಕೆ ತುತ್ತಾಗಿ ಉತ್ಸವಗಳು ನಿಂತು ಹೋದದ್ದು ಚರಿತ್ರೆ. ಇಲ್ಲಿ ಉತ್ಸವಗಳು ನಿಂತರೂ ದೇವರ ಸ್ಥಾನದಲ್ಲಿದ್ದ ಕಲ್ಲಿನ ವಿಗ್ರಹಗಳಿಗೆ ಕೆಲವು ಕೊಡವ ಭಾಷಿಕ ಕುಟುಂಬಗಳು ವರ್ಷಾವಧಿ ಪೂಜೆ ನಡೆಸುತ್ತಾ ಬಂದಿರುವುದು ವಾಸ್ತವಾಂಶ. ವರ್ಷಂಪ್ರತಿ ನಡೆದು ಬಂದ ಸಂಪ್ರದಾಯದಂತೆ 2024ರ ಪುತ್ತರಿ ಹಬ್ಬವನ್ನು ತೋರೇರ ಕುಟುಂಬದವರು ಇದೇ ದೇವಸ್ಥಾನದಲ್ಲಿ ಕೊಡವ ಭಾಷಿಕರಿಂದ ದೇಣಿಗೆ ಸಂಗ್ರಹಿಸಿ ದೇವಸ್ಥಾನವನ್ನು ಕಟ್ಟಿರುವುದು ವಾಸ್ತವಾಂಶ.
ಈ ದೇವಸ್ಥಾನಕ್ಕೆ ಹೋಗಲು ದಾರಿಯನ್ನು ಮಾಡಲು ಜಾಗವನ್ನು ಚಾಕಚಕ್ಯತೆಯಿಂದ ನಂದೇಟಿರ, ಪಳಂಗಂಡ, ಅವರೆ ಮಾದಂಡ ಕುಟುಂಬದವರಿಂದ ಪಡೆದುಕೊಂಡು ಪೂರ್ವ ನಿಯೋಜಿತವಾಗಿ ಜಾಗ ನೀಡಿದವರನ್ನೇ ದೇವಸ್ಥಾನಕ್ಕೆ ಪ್ರವೇಶ ನಿರಾಕರಿಸುವ ತಂತ್ರ ಬೈಲಾದ ಮೂಲಕ ಮಾಡಿಕೊಂಡು ಕೊಡವ ಮತ್ತು ಕೊಡವ ಭಾಷಿಕ ಜನಾಂಗದವರನ್ನು ಹೊರಗಿಡುವ ಕೃತ್ಯ ನಡೆಸುತ್ತಿರುವುದು ಸ್ಪಷ್ಟ. ಆದರೂ ಕೊಡಗಿನ ಪ್ರಾಚೀನ ಸಂಪ್ರದಾಯದಂತೆ ಈ ಮಾದೇವ ದೇವರ ಈ ಸ್ಥಾನವನ್ನು ಮುನ್ನಡೆಸುವುದನ್ನು ಬಿಟ್ಟು ಆಡಳಿತ ಮಂಡಳಿಯವರು ನಡೆಸಲು ಹೊರಟಿರುವುದು ಸಂಚಿನಿಂದ ಮೂಲದೇವರ ಹೆಸರನ್ನು ಬದಿಗಿಟ್ಟು ದೇವಸ್ಥಾನಕ್ಕೆ ದೇಣಿಗೆ ನೀಡಿದವರನ್ನು ಗಣನೆಗೆ ತೆಗೆದುಕೊಳ್ಳದೆ ದೇವಸ್ಥಾನಕ್ಕೆ ಸ್ಥಳ ಮತ್ತು ದಾರಿ ನೀಡಿದವರನ್ನು ಹಲ್ಲೆ ಮಾಡಿ ಹೊರಗಿಟ್ಟು ತಕ್ಕಾಮೆ ಪದ್ಧತಿಯನ್ನು ಇಲ್ಲದಂತೆ ಮಾಡಿ ಮನಬಂದ ಆಚರಣೆಯನ್ನು ಬೈಲ ಸಮಾನತೆ ಎಂಬ ಪರದೆ ಕಟ್ಟಿಕೊಂಡು ಅದರ ಹಿಂದೆ ಜನಾಂಗಗಳ ಮಧ್ಯೆ ಕಂದಕ ನಿರ್ಮಿಸುತ್ತಾ ಹಿಂಸಾಚಾರಕ್ಕೆ ಅಡಿಗಲ್ಲು ಹಾಕಿದ ಹಾಲಿ ಆಡಳಿತ ಮಂಡಳಿಯನ್ನು ಅಖಿಲ ಕೊಡವ ಸಮಾಜ ಖಂಡಿಸುತ್ತದೆ. ಹೊರನಾಡಿನಿಂದ ಬಂದ ಜನಾಂಗಗಳು ತಮ್ಮ ಸಂಪ್ರದಾಯವನ್ನು ಆಚರಿಸಲು ತಾವೇ ಜಾಗ ಪಡೆದು ಖರೀದಿಸಿ ತಮ್ಮ ಸಂಪ್ರದಾಯಕ್ಕೆ ತಕ್ಕಂತೆ ದೇವಸ್ಥಾನ ಕಟ್ಟಿಸಿ ಅಲ್ಲಿ ತಮ್ಮ ಆಚರಣೆಯನ್ನು ನಡೆಸಲು ಸ್ವಾತಂತ್ರ್ಯವಿರುವುದು. ಆದರೆ ಪಾಪಳಕೇರಿಯ ವ್ಯಾಪ್ತಿಯಿಂದ ಹೊರಗಿರುವವರು ತಮ್ಮದೇ ಬಲಿಷ್ಠ ಗುಂಪು ರಚಿಸಿಕೊಂಡು ಬಂದು ಆಡಳಿತ ಮಂಡಳಿಯನ್ನು ರಚಿಸಿಕೊಂಡು ದೇವರ ಸ್ಥಾನವನ್ನು ಚಾಕಚಕ್ಯತೆ ಬೆದರಿಕೆ ತಂತ್ರದಿಂದ ಹೈಜಾಕ್ ಮಾಡಿ ಆಕ್ರಮಿಸಿಕೊಂಡು ಸಂಶಯ ಕಪಟದ ಛಾಯೆಯಡಿ ದೇವಸ್ಥಾನ ನಡೆಸುವುದಕ್ಕೆ ಮಹಾದೇವರ ಕೃಪಾ ಕಟಾಕ್ಷವು ಜನಮನ್ನಣೆಯು ದೊರೆಯುವುದು ಅಸಂಭವ. ಸೌಹಾರ್ದತೆಯಿಂದ ನಡೆಸಲು ಮುಂದಾಗದೆ ವಿವಿಧತೆಯಲ್ಲಿ ಏಕತೆ ಎಂಬ ರಾಷ್ಟ್ರನೀತಿಗೆ ವಿರುದ್ಧವಾಗಿ ನಡೆಯುತ್ತಾ ಮಹಾಘರ್ಷಣೆಗೆ ಅಡಿಪಾಯ ಹಾಕಿ ಮಹಿಳೆಯರನ್ನು ಮತ್ತು ಮಕ್ಕಳನ್ನು ಭಯಭೀತರನ್ನಾಗಿಸಿ ಹಿಂಸಾಚಾರಕ್ಕೆ ಮುನ್ನುಡಿ ಬರೆದ ಜಾತಿವಾದಿ ಆಡಳಿತ ಮಂಡಳಿಯನ್ನು ಈ ಕೂಡಲೇ ಉಚ್ಚಾಟಿಸಿ ಸರಕಾರ ಈ ದೇವಸ್ಥಾನವನ್ನು ವಹಿಸಿಕೊಂಡು ಮಹಾದೇವ ದೇವರ ಹೆಸರಿನಡಿ ಸ್ಥಳೀಯ ಸಂಪ್ರದಾಯಕ್ಕೆ ಬದ್ಧವಾಗಿ ಆಡಳಿತ ನಡೆಸಲು ಸರಕಾರಕ್ಕೆ ಕೊಡವ ಜನಾಂಗದ ಮಾತೃಸಂಸ್ಥೆಯಾದ ಅಖಿಲ ಕೊಡವ ಸಮಾಜ ಸಂಪೂರ್ಣ ಬೆಂಬಲ ನೀಡುವುದು. ಪ್ರಾಚೀನ ಅಮೂಲ್ಯ ಪಾರಂಪರ್ಯದ ಹಿನ್ನೆಲೆ ಉಳ್ಳ ಮಹಾದೇವ ದೇವಸ್ಥಾನವು ಆಡಳಿತ ಮಂಡಳಿ ನಡೆಸುತ್ತಿರುವ ಕಪಟ ರಾಜಕೀಯ ಮೇಲಾಟದಲ್ಲಿ ಬೇರೊಂದು ದಿಕ್ಕಿನೆಡೆಗೆ ಸಾಗದಿರಲೆಂದು ಅಖಿಲ ಕೊಡವ ಸಮಾಜ ಆಶಿಸುತ್ತದೆ. ನಮಗೆ ಘಟನೆ ನಡೆದ ರಾತ್ರಿ ಸ್ಥಳೀಯರು ಕೊಟ್ಟ ಮಾಹಿತಿ ಪ್ರಕಾರ ಹಲ್ಲೆ ಮಾಡಲು ಪ್ರಚೋದಿಸಿದ ಕಾಂಗಿ ಮನೆ ಸತೀಶ, ಹಲ್ಲೆ ಮಾಡಿದವರೆನ್ನಲಾದ ಬಿದ್ರುಪಣೆ ಮನೆ ಪ್ರಸನ್ನ, ಅಯ್ಯಪ್ಪ, ಧ್ರುವ, ಜಿನ್ನು, ಮನು, ಚಿದು ಮತ್ತು ಅವರ ಸಹಚರರನ್ನು ಪೊಲೀಸ್ ವಿಚಾರಣೆಗೆ ಒಳಪಡಿಸಿ ಎಫ್ಐಆರ್ ದಾಖಲು ಮಾಡುತ್ತಾರೆಂಬ ಭರವಸೆ ನಮಗಿದೆ. ದೇವರು ಬರುವವರೇ ಹಲ್ಲೆ ಮಾಡಿದರೆಂದು ಆರೋಪವಿದೆ. 4-5 ಕೋಟಿ ರೂಪಾಯಿಗಳಷ್ಟು ದೇಣಿಗೆ ಸಂಗ್ರಹಣದ ಹಣ ಪೂರ್ತಿಯಾಗಿ ಲೆಕ್ಕಕ್ಕೆ ಬಂದಿಲ್ಲವೆಂದು ಸ್ಥಳೀಯರ ಆರೋಪವಿರುವುದರಿಂದ ತನಿಖೆ ಆಗಬೇಕಾಗಿದೆ.
ಮುಂದಕ್ಕೆ ಆ ಸ್ಥಾನದ ಅಭಿವೃದ್ಧಿಗೆ ಮಾಡಬೇಕಾದ ಕೆಲಸಗಳ ಬಗ್ಗೆ ಹೊರತು ದೇವರ ಹೆಸರನ್ನೇ ಬದಲಿಸುವ ಅಥವಾ ಆರಾಧ್ಯ ಮೂರ್ತಿಯನ್ನೇ ಬದಲು ಮಾಡುವ ಉತ್ತರಗಳು ಬರುವುದಿಲ್ಲ. ಆದರೆ ಇಲ್ಲಿ ಬಂದದ್ದು ಮೂಲ ಆರಾಧ್ಯ ಮೂರ್ತಿಯ ಹೆಸರನ್ನೇ ಬದಲು ಮಾಡುವ ತಂತ್ರದ ಉತ್ತರ ಸಂಶಯಕ್ಕೆ ಎಡೆಮಾಡಿದೆ. ಅರ್ಚಕ ವಿಘ್ನೇಶ್ವರ ಭಟ್ಟರ ಪಾತ್ರ ಕೂಡ ಸಂಶಯಕ್ಕೆ ಎಡೆಮಾಡಿಕೊಟ್ಟಿರುವುದು ಜನಾಭಿಪ್ರಾಯ. ಬಾಡಗರಕೇರಿ ಮೃತ್ಯುಂಜಯ ದೇವಸ್ಥಾನಕ್ಕೆ ಪರ್ಯಾಯವಾಗಿ ಮಹಾಮೃತ್ಯುಂಜಯ ಎಂದು ಹೆಸರಿಟ್ಟುಕೊಂಡು ಬಾಡಗರಕೇರಿಯ ದೇವಸ್ಥಾನದ ಖ್ಯಾತಿಯನ್ನು ಕುಂದಿಸಿ ಹೊಸ ಇತಿಹಾಸ ಸೃಷ್ಟಿಸುವ ಹುನ್ನಾರ ನಡೆಸಿರುವುದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಆದರೆ ಕೆಲವು ಪ್ರಭಾವಿ ಜಾತಿವಾದಿಗಳು ಮತ್ತು ಹಾಲಿ ಅರ್ಚಕರು ಜೊತೆಯಾಗಿ ಬೇರೆಲ್ಲೋ ಕಡೆಯಿಂದ ಬಂದ ತಂತ್ರಿ ಸ್ವಾಮೀಜಿಗಳ ಜೊತೆ ಸೇರಿ ಇಲ್ಲಿನ ಮುಗ್ಧ ಜನರ ದಿಕ್ಕು ತಪ್ಪಿಸಿ ಮಹಾದೇವ ದೇವರ ಸ್ಥಾನದ ಹೆಸರನ್ನು ಮಹಾಮೃತ್ಯುಂಜಯವೆಂದು ಮರುನಾಮಕರಣ ಮಾಡಿಕೊಂಡು ತಮಗಿಷ್ಟ ಬಂದ ಹೊರನಾಡಿನ ಸಂಪ್ರದಾಯವನ್ನು ಕುತಂತ್ರದಿಂದ ಸ್ಥಳೀಯ ಮೂಲ ನಿವಾಸಿಗಳ ಮೇಲೆ ಹೇರಲು ದೇವಸ್ಥಾನದ ಆಡಳಿತದ ಚುಕ್ಕಾಣಿ ಹಿಡಿದಿರುವುದು ಸ್ಪಷ್ಟ. ಇದು ಅಸಂವಿಧಾನಿಕ. ಅದಲ್ಲದೆ ಆಡಳಿತ ಮಂಡಳಿ
ಪ್ರಕರಣದ ಬಗ್ಗೆ ತಡವಾಗಿ ತಮ್ಮ ವಾದ ಮಂಡಿಸಿರುವ ಬಗ್ಗೆ ಗ್ರಾಮಸ್ಥ ನಂದೇಟಿರ ರಾಜ ಮಾದಪ್ಪ ಅವರನ್ನು ಪತ್ರಕರ್ತರು ಪ್ರಶ್ನಿಸಿದಾಗ ಆಡಳಿತ ಮಂಡಳಿ ತಮ್ಮ ಯಾವುದೇ ವಾದವನ್ನು ಒಪ್ಪಲು ತಯಾರಿಲ್ಲ, ಮಾತನಾಡಲು ವೇದಿಕೆಯೂ ಸಿಕ್ಕಿಲ್ಲ, ತಮ್ಮನ್ನು ಯಾವುದಕ್ಕೂ ಪರಿಗಣಿಸಿಲ್ಲ ಎಂದು ನಂದೇಟಿರ ರಾಜ ಮಾದಪ್ಪ ಆರೋಪಿಸಿದರು.
ಸಮಸ್ಯೆ ಆಗ್ಬಿಟ್ಟಿದೆ. ನಾನು ಹಬ್ಬಕ್ಕೆ 5 ದಿವಸ ಹಬ್ಬದಲ್ಲಿ 4-5 ದಿವಸನೂ ಹಗಲು ಹೋಗಿದ್ದೀನಿ. ನಾನು ಹೋಗೋದಿಲ್ಲ. ನಾನು ಡೊನೇಷನ್ ಕೊಟ್ಟಿದ್ದೀನಿ, ಚಂದನೂ ಕೊಟ್ಟಿದ್ದೀನಿ, ತೆರಿಗೆನೂ ಕೊಟ್ಟಿದ್ದೀನಿ.
ನೀವು ಉತ್ಸವಕ್ಕೆ ಹೋಗಿದ್ದೀರಾ ಅಂತ ಹೇಳಿದ್ರೆ ನೀವು ಮಹಾಮೃತ್ಯುಂಜಯನ ಒಪ್ಕೊಂಡಿದ್ದೀರಾ ಅಂತ ಅರ್ಥ.
ಮತ್ತೆ
ನೀವು ಉತ್ಸವಕ್ಕೆ ಹೋಗಿದ್ದೀರಾ ಅಂದ್ರೆ
ಪುಸ್ತಕ ಹೋಗಿದ್ದೀನಿ
ನೀವು ಉತ್ಸವಕ್ಕೆ ಹೋಗಿದ್ದೀರಾ, ಎಲ್ಲ ಭಾಗವಹಿಸಿದ್ದೀರಾ, ಜೀರ್ಣೋದ್ಧಾರಕ್ಕೆ ಕೈ ಜೋಡಿಸಿದ್ದೀರಿ, ಎಲ್ಲದಕ್ಕೂ ಆಗಿದ ಮೇಲೆ ನೀವು ಬಂದು ಈ ರೀತಿ ಪ್ರೆಸ್ ಮೀಟಲ್ಲಿ ಹೇಳ್ತೀರಾ ಅಂತ ಆದರೆ
ನೀವು ಒಪ್ಕೊಂಡಿದ್ದೀರಿ ಅಂತ ಅರ್ಥ.
ಆರಂಭದಲ್ಲೇ ನೀವು ಯಾಕೆ ಅಖಿಲ ಕೊಡವ ಸಮಾಜದವರ ಗಮನಕ್ಕೆ ತರಲಿಲ್ಲ?
ಬಹಳ ಹೀನರಿದ್ದೀರಾ ನೀವು.
ಸರ್.
ಈಗ ಗಮನಕ್ಕೆ ತಂದಲ್ಲ ನೀವು.
ಒಂದು ಊರಲ್ಲಿ ದೇವಸ್ಥಾನಗಳು ಇರೋದು, ಅದು ಒಂದು ಕೇರಿಗೆ ಸಂಬಂಧಪಟ್ಟ ದೇವಸ್ಥಾನ. ಇಷ್ಟು ದೊಡ್ಡ ಸಮಸ್ಯೆ ಆಗ್ತದೆ ಅಂತ ನನಗೆ ಗೊತ್ತಿರಲಿಲ್ಲ ಸರ್.
ಅಲ್ಲ ಅಲ್ಲ, ಅಂದ್ರೆ ಒಂದು ದೇವಸ್ಥಾನದ ಹೆಸರನ್ನೇ ಚೇಂಜ್ ಮಾಡ್ತಾರೆ, ಒಂದು ದೇವಸ್ಥಾನವನ್ನೇ ಬದಲಾವಣೆ ಮಾಡ್ತಾರೆ ಅನ್ನೋದು ನಿಜ ಆದ್ರೆ ನೀವು ಹೇಳಿದ್ದು ಆ ಸಮಯದಲ್ಲೇ ನಿಮ್ಮ ಕೊಡವ ಸಮಾಜದ ತುಂಬಾ ಪ್ರಬಲವಾದಂತ ಅಖಿಲ ಕೊಡವ ಸಮಾಜ ಅಂತ ಇದೆ.
ಎಚ್ಚೆತ್ಕೊಳ್ಬೇಕಾಗಿತ್ತು.
ಆಗ್ಲೇ ತಂದು ಅದನ್ನ ನ್ಯಾಯಾಂಗದ ಹೋರಾಟದಲ್ಲೋ ಕಾನೂನಿನ ಮುಖಾಂತರ ಹೋರಾಟದಲ್ಲೋ ನೀವು ಹೋಗೋದು ಬಿಟ್ಟು ನೀವು ಈಗ ಕೊನೆಯಲ್ಲಿ ಎಲ್ಲ ಮುಗಿದು ಈಗ ಸಂದರ್ಭದಲ್ಲಿ ಈಗ ಒಂದು
ಇನ್ನು ಒಂದು ತೀರ್ಮಾನ ಆಗ್ಬೇಕಾಗಿರೋದು ಅಷ್ಟೇ.
ಸರ್, ಅದು ಹಳೆ ನೈವೇದ್ಯದ ನಿಮಗೆ ಗೊತ್ತು, ನೀವು ಅಲ್ಲೇ ಇದ್ದರು.
ದೇವಸ್ಥಾನವನ್ನ ಹಿಂಗಾಗಿದೆ ಅಂತ ನೀವು ಹೇಳಿದ್ರೆ.
ಅದನ್ನು ಯಾವ ರೀತಿ ಮಾಡಿದ್ದಾರೆ, ಕಣ್ಣೀರು ಹಾಕಿದ್ದಾರೆ ಸರ್. ಆ ಪರಮ ಪೈಸಾಲಿ ಅವರೆಲ್ಲ ಬಂದು ಇಲ್ಲಿ ಕಣ್ಣೀರು ಹಾಕ್ತಾ ಇದ್ದಾರೆ.
ಈಗ ಇಡೀ
ಅದು
ಯಾಕೆ ಉತ್ತರ ಕೊಡುವ?
ಊರಿಗೆ ಕಷ್ಟ ಬಂತಲ್ಲ ಈಗ.
ಆಗಿರ್ಬಹುದು ಮೇಡಮ್, ಆಗಿದೆ ಮೇಡಮ್.
ಆಗಿರ್ಬೋದಲ್ಲ, ಆಗಿದೆ. ಗೋಷ್ಠಿಯಲ್ಲಿ ಅಖಿಲ ಕೊಡವ ಸಮಾಜದ ಪದಾಧಿಕಾರಿಗಳಾದ ಅಜ್ಜಿಕುಟೀರ ಸುಬ್ರಹ್ಮಣಿ ಮಾದಯ್ಯ, ಕೀರ್ತಿಯಂಡ ವಿಜಯಕುಮಾರ್ ಮತ್ತು ಮೂವೇರ ರೇಖಾ ಪ್ರಕಾಶ್ ಹಾಜರಿದ್ದರು.